ಲೋಕ ಲೆಕ್ಕಾಚಾರದಲ್ಲಿ ಕ್ಷೇತ್ರ ಪರೀಕ್ಷೆ ಆಗ್ತಾ ಇದೆ. ತುಮಕೂರು ಲೋಕಸಭಾ ಕ್ಷೇತ್ರದ ಪರೀಕ್ಷೆಯನ್ನ ನಾವು ನಿಮಗೆ ಮಾಡಿಕೊಡ್ತಾ ಇದ್ವಿ. ಯಾವೆಲ್ಲ ಸಮಸ್ಯೆಗಳಿವೆ, ಯಾರೆಲ್ಲ ಎಂ ಎಲ್ ಎಗಳಿದ್ದಾರೆ ಎಲ್ಲವನ್ನ ಕೂಡ ನೋಡಿದ್ರಿ. ಹಾಗೇನೆ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಜಾತಿವಾರು ಲೆಕ್ಕಾಚಾರ ಈ ಬಾರಿ ಹೆಂಗ್ ವರ್ಕೌಟ್ ಆಗುತ್ತೆ ಅಂತ ಹೇಳಿ ಪ್ರಬಲ ಸಮುದಾಯದ ಮುಖಂಡರು ಚುನಾವಣಾ ಅಖಾಡದಲ್ಲಿ ಇರೋದ್ರಿಂದ ದೊಡ್ಡ ಮಟ್ಟದ ಪೈಪೋಟಿ ಏರ್ಪಡುವಂತ ಎಲ್ಲಾ ಚಾನ್ಸಸ್ಗಳು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಚಿಕ್ಕನಾಯಕನಹಳ್ಳಿಯಲ್ಲಿ ಕುರುಬರು ಹೆಚ್ಚಿದ್ದಾರೆ. ಬಳಿಕ ಲಿಂಗಾಯತ ಮತಗಳು, ಒಬಿಸಿ ಮತಗಳಲ್ಲಿ ನಿರ್ಣಾಯಕ. ತಿಪಟೂರು ಗಮನಿಸೋದಾದ್ರೆ ಲಿಂಗಾಯತರು ಹಾಗೇನೆ ಒಕ್ಕಲಿಗ ಮತಗಳೇ ಹೆಚ್ಚು, ದಲಿತರ ಮತಗಳು ಇವೆ, ಮುಸ್ಲಿಂ ಮತಗಳು ನಿರ್ಣಾಯಕ ಆಗುತ್ತೆ. ಇನ್ನು ತಿಪಟೂರು ಗಮನಿಸೋದಾದ್ರೆ, ತುರುವೇಕೆರೆ ಗಮನಿಸೋದಾದ್ರೆ ಒಕ್ಕಲಿಗರು ಹಾಗೇನೆ ಲಿಂಗಾಯತರ ಸಮಬಲ ಇದೆ. ತುಮಕೂರು ಗ್ರಾಮಾಂತರದಲ್ಲಿ ಒಕ್ಕಲಿಗರು ಹಾಗೇನೆ ಲಿಂಗಾಯತರು ಹೆಚ್ಚು. ಅಂತಿಮವಾಗಿ ದಲಿತ ಮತ ನಿರ್ಣಾಯಕ ಆಗಿರುತ್ತೆ. ಕೊರಟಗೆರೆಯಲ್ಲಿ ಪರಿಶಿಷ್ಟ ಜಾತಿ ಸಮಬಲ ಹಾಗೆಯೇ ಎಸ್ ಟಿ ಅವರ ಮತ ಕೂಡ ಇದೆ. ಕುರುಬರು ಮುಸ್ಲಿಂ ಮತಗಳು ನಿರ್ಣಾಯಕ ಪಾತ್ರವನ್ನ ವಹಿಸುತ್ತೆ. ಗುಬ್ಬಿಯಲ್ಲಿ ಹಿಂದುಳಿದ ವರ್ಗದವರು, ಗೊಲ್ಲರು ನಿರ್ಣಾಯಕ ಮತಗಳು, ಒಕ್ಕಲಿಗ ಮತ ಕೂಡ ಇದೆ. ಲಿಂಗಾಯತರು ಹೆಚ್ಚು ಪ್ರಾಬಲ್ಯವನ್ನ ಹೊಂದಿದ್ದಾರೆ. ಮಧುಗಿರಿಯಲ್ಲಿ ಒಕ್ಕಲಿಗ ಮತ ಇದೆ, ಎಸ್ ಟಿ ಸಮುದಾಯದ ಮತ ಕೂಡ ಹೆಚ್ಚಿದೆ. ನಿರ್ಣಾಯಕರು ಆಗೋದಿಲ್ಲಿ ದಲಿತ ಸಮುದಾಯದ ಮತಗಳು ನಿರ್ಣಾಯಕ ಪಾತ್ರವನ್ನ ವಹಿಸುತ್ತೆ. ಇದು ಜಾತಿವಾರು ಪ್ರಾಬಲ್ಯ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.